ವರ್ಷಗಳ ಪ್ರಾಯದಲ್ಲಿ, ಎಂಟೇ ಎಂಟು ವರ್ಷದಲ್ಲಿ ಆ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದ ತನಕ ನಡ್ಕೊಂಡು ಹೋಗ್ಬಿಟ್ರಲ್ರಿ. ನಾವು ಹೋಗ್ತೀವಿ, ಎಲ್ಲ ಉಣ್ಣೆ ಬಟ್ಟೆ ಹಾಕ್ಕೊಂಡು ವಿಮಾನದಲ್ಲಿ ಹೋಗಲ್ಲಿ ಇಳಿದು ವ್ಯಾಸ ಗುಹೆಗೆ ಹೋಗ್ತೀವಿ. ಹತ್ತಕ್ಕಾಗಲ್ಲ ವ್ಯಾಸ ಗುಹೆ ನಮಗೆ. ಎಂಟು ವರ್ಷದ ಹುಡುಗ ಕಾಲಟಿಯಿಂದ ಕಾಶ್ಮೀರದ ತನಕ ನಡ್ಕೊಂಡು ಹೋಗಿ, ಬರೀ ನಡ್ಕೊಂಡು ಹೋದ್ರೇನ್ರಿ? ಆಗಿನ ಕಾಲದಲ್ಲಿ ಇದ್ದಂತಹ ಹತ್ತು ಬಗೆಯ ವಿರೋಧಗಳು, ಚಾರ್ವಾಕರಿರ್ಬೋದು, ಬೌದ್ಧರಿರ್ಬೋದು, ಸಾಂಖ್ಯರಿರ್ಬೋದು, ನೈಯಾಯಿಕರಿರ್ಬೋದು, ಯೋಗಿಗಳಿರ್ಬೋದು, ಪಾಂಚರಾತ್ರಿಗಳಿರ್ಬೋದು, ಪೂರ್ವಮೀಮಾಂಸಕರಿರ್ಬೋದು, ಹತ್ತು ಬಗೆಯ ವಿರೋಧಿಗಳನ್ನು ಎದುರಿಸ್ತಾ ಹೋದರು. ಎದುರಿಸ್ತಾ ಹೋದರು ಅಂದ್ರೆ ಅರ್ಥ ಏನು? ಅವರನ್ನು ತಡೆದರು ಎಲ್ಲರನ್ನೂ, ಅವರ ಅದ್ವೈತ ಸಿದ್ಧಾಂತವನ್ನು ಅಡ್ಡಿ ಮಾಡಿದರು, ಪ್ರಶ್ನೆಗಳನ್ನು ಕೇಳಿದರು, ಉತ್ತರ ಕೊಡ್ತಾ ಹೋದರು. ಇಡೀ ಯಾವತ್ ಭಾರತವನ್ನ, ಪ್ರಯಾಣದ ವ್ಯವಸ್ಥೆ ಇರಲಿಲ್ಲ ಅವಾಗ, ರಸ್ತೆಗಳಿರಲಿಲ್ಲ, ಊಟ ತಿಂಡಿಗೆ ಸಮಸ್ಯೆ ಮಹಾ ಇತ್ತು, ಎಲ್ಲಿ ತಗೋಬೇಕು ಅಂತ ಗೊತ್ತಿಲ್ಲ, ಬೇರೆ ಸನ್ಯಾಸಿಗಳು ಆಗ್ಬಿಟ್ಟಿದ್ರು, ಅವರು ಭಿಕ್ಷಾ ಸ್ವೀಕಾರ ಮಾಡಬೇಕಾಗಿತ್ತು, ಯಾರ್ಯಾರ್ದೋ ಮನೇಲಿ ಊಟ ಮಾಡಬೇಕಾಗಿತ್ತಿಲ್ಲ, ನಡ್ಕೊಂಡು ಹೋಗ್ಬೇಕಾಗಿತ್ತು. ಕಲ್ಪನೆ ಮಾಡೋಕೆ ಸಾಧ್ಯನೇನ್ರಿ? ಎಂಟು ವರ್ಷದ ಒಬ್ಬ ಹುಡುಗ ಬರೀ ಒಂದು ಮಡಿಪಂಚೆಯನ್ನು ಸುತ್ತಕೊಂಡು, ಕಾಲ್ಗೊಂದು ಹಾವಿಗೆ ಬಿಟ್ಕೊಂಡು, ಕೈನಲ್ಲೊಂದು ದಟ್ಟ ಇಟ್ಕೊಂಡು ಕಾಲಡಿಯಿಂದ ನಡ್ಕೊಂಡು ಹೋಗ್ಬಿಟ್ರಲ್ರಿ. ನಡ್ಕೊಂಡು ಹೋದ್ರಲ್ರಿ. ಮೂರು ಸಲ ಇಡೀ ಭಾರತವನ್ನು ಪರ್ಯಟನೆ ಮಾಡ್ತಾರೆ ಮೂವತ್ತೆರಡೇ ವರ್ಷದಲ್ಲಿ. ಅಂದರೆ ಭಗವತ್ಪಾದರ ಆ ಧೀಶಕ್ತಿ, ಆ ಪ್ರಜ್ಞಾಶಕ್ತಿ, ಆ ಮನೀಷಿತ್ವ, ಇವುಗಳನ್ನು ಹೋಲಿಸಲಿಕ್ಕೂ ಮತ್ತೊಬ್ಬ ಮಹಾಮೇಧಾವಿ, ಮಹಾನ್ ಸನ್ಯಾಸಿ ಇಡೀ ಪ್ರಪಂಚದ ಚರಿತ್ರೆಯಲ್ಲೇ ಇಲ್ಲ. ಅವರು ಏಕಮೇವಾದ್ವಿತೀಯ. ಆದ್ದರಿಂದಲೇ ಭಗವತ್ಪಾದರನ್ನ ಲೋಕಶಂಕರ, ಸುಮ್ಮನೆ ಕರೀಲಿಲ್ಲ, ಹೆಗ್ಗಳಿಕೆಗಳು ಬರಲಿಲ್ಲ, ಲೋಕಶಂಕರ ಅಂತ ಯಾತಕ್ಕೆ ಕರೆದ್ರು ಅಂದರೆ, ಈ ಹೊತ್ತಿನ ದಿವಸ ಭೌತಶಾಸ್ತ್ರವನ್ನು ಅಧ್ಯಯನ, ನನ್ನ ಹತ್ರ ಒಂದು ದೊಡ್ಡ ಪುಸ್ತಕ ಇದೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಭೌತಶಾಸ್ತ್ರದ ನಿಯಮಗಳಿಗೆ ಅನುಗುಣವಾಗಿ ಪ್ರಪಂಚದ ಯಾವುದಾದರೂ ತತ್ವಶಾಸ್ತ್ರ ಇದೆ ಅಂತಂತ ಹೇಳಿದರೆ ದಾಖಲೆ ಮಾಡಿಕೊಳ್ಳಿ, ಭೌತಶಾಸ್ತ್ರದ ಇತಿಮಿತಿಗಳಿಗೆ ಭೌತಶಾಸ್ತ್ರ ಕಂಡುಕೊಂಡಂಥ ಪ್ರಮೇಯ, ಪ್ರಮೇಯ ಅಂದರೆ ಸತ್ಯಗಳು ಅಂತ, ಭೌತಶಾಸ್ತ್ರದ ಪ್ರಮೇಯಗಳಿಗೆ ಸಂಬಂಧಪಟ್ಟಂತಹದ್ದು ಸಮಾನವಾಗಿರತಕ್ಕಂಥ ತತ್ವ ಯಾವುದಾದರೂ ಇದೆ ಅಂದರೆ ಅದು ಶ್ರೀ ಶ್ರೀ ಶಂಕರಾಚಾರ್ಯ ಭಗವತ್ಪಾದರು ಅಂತ ವಿಜ್ಞಾನಿಗಳು ಕೊಂಡಾಡ್ಬಿಟ್ಟಿದ್ದಾರೆ. ಭೌತಶಾಸ್ತ್ರ ಅನ್ನತಕ್ಕಂಥ ವಿಜ್ಞಾನದ ಶಾಖೆಯನ್ನ ತಮ್ಮ ತಾತ್ವಿಕ ನೆಲೆಯಲ್ಲಿ ಮೈಗೂಡಿಸಿಕೊಂಡಿರತಕ್ಕಂಥವರು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯ. ಅಲ್ಲಿ ನನಗೆ ಕೊಟ್ಟಿರತಕ್ಕಂಥ ವಸ್ತುವಿನಲ್ಲಿ ಭಗವತ್ಪಾದರ ಕೊಡುಗೆ ಅಂತ ಹೇಳಿದ್ದಾರೆ.
ಭಗವತ್ಪಾದರ ಬಗ್ಗೆ ಮಾತಾಡೋದು ಬೇರೆ, ಭಗವತ್ಪಾದರ ಕೊಡುಗೆಯ ಬಗ್ಗೆ ಮಾತಾಡೋದು ಬೇರೆ. ಈ ಕೊಡುಗೆ ಅನ್ನೋದು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಕೊಡುಗೆ ಅಂದ್ರೆ ಅರ್ಥ ಏನು ಗೊತ್ತೇನ್ರಿ? ನನ್ನಲ್ಲಿ ಇರ್ಕೂಡ್ದು, ನನ್ನಲ್ಲಿ ಇಲ್ಲದೆ ಇದ್ದದ್ದನ್ನು ನೀವು ಕೊಟ್ಟಾಗ ಅದು ಕೊಡುಗೆ ಆಗುತ್ತೆ. ನನ್ನಲ್ಲಿ ಇದ್ದಿದ್ದೇ ಕೊಟ್ಟರೆ ಕೊಡುಗೆ ಆಗೋದಿಲ್ಲ. ಭಗವತ್ಪಾದರ ಕೊಡುಗೆ ಏನು ಕೊಟ್ಟರು? ಅರೆ, ಅವ್ರು ಕೊಡದೇ ಇದ್ದಿದ್ದೇ ಇಲ್ಲಿ ಜ್ಞಾನಶಾಖೆಯಲ್ಲಿ. ಈಗ ನೋಡಿ, ಮಹಾಭಾರತ ನಮಗೆ ಗೊತ್ತಿದೆ. ಕನ್ನಡದಲ್ಲಿ ಮಹಾಭಾರತ ಇರಲಿಲ್ಲ. ಪಂಪ ಭಾರತವನ್ನು ಬರೆದ. ಆದರೆ ಪಂಪ ಜೈನನಾದ್ದರಿಂದ ಕೃಷ್ಣ ಭಕ್ತಿ ಆತನಲ್ಲಿ ಇರಲಿಲ್ಲ. ಮಹಾಭಾರತದಲ್ಲಿ ಕೃಷ್ಣ ಇಲ್ಲದೆ ಭಾರತ ಹೇಗಾಗತ್ತೆ? ಕೃಷ್ಣನ ಪಾತ್ರವನ್ನೇ ತಿರಸ್ಕಾರ ಮಾಡಿಬಿಟ್ಟ. ಏಳುನೂರು ಶ್ಲೋಕಗಳ ಭಗವದ್ಗೀತೆಯನ್ನ ಕೇವಲ ಹನ್ನೆರಡು ಸಾಲುಗಳಲ್ಲಿ ಮುಗಿಸ್ಬಿಟ್ಟ. ಕೃಷ್ಣನ ಬಗ್ಗೆ ಪುರಾಣ ಪುರುಷೋತ್ತಮಂ ಅಂತ ಹೇಳಿದ್ನೇ ಬಿಟ್ಟರೆ ಇನ್ನೇನೂ ಕೃಷ್ಣನ ಬಗ್ಗೆ ಹೇಳಲಿಲ್ಲ. ಇದು ಕನ್ನಡಿಗರಿಗೆ ಬಹಳ ದೊಡ್ಡ ಹರಕೆಯಾಗಿತ್ತು. ಕನ್ನಡಿಗರಿಗೆ ಕೃಷ್ಣನ ಪರಿಚಯ ಇರಲಿಲ್ಲ. ಕೃಷ್ಣ ಬೇಕು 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 ಅಂತ ಇದ್ರು ಭಾಸ್ಕರರಾಯರೇ. ಆಗ ಆರುನೂರು ವರ್ಷಗಳ ಹಿಂದೆ ಗದಗನಲ್ಲಿ ಒಬ್ಬ ಪ್ರತಿಜ್ಞೆ ಮಾಡ್ದ, ಕನ್ನಡಿಗರಿಗೆ ಕೊಡುಗೆಯನ್ನು ಕೊಡುತ್ತೇನೆ, ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ, ನೆಲಕ್ಕೆ ಪಂಚಮಶ್ರುತಿಯ ನೊರವೆನು ಕೃಷ್ಣ ಮೆಚ್ಚಲಿಕೆ, ಇದ ವಿಚಾರಿಸೆ ಬರಿಯ ತುಳಸಿಯ ಉದಕದಂತಿರೆ, ಕಾಣುವುದು ಪದುಮನಾಭನ ಮಹಿಮೆ ಮಾತ್ರವನ್ನು. ಕೊಟ್ಟ ಕೊಡುಗೆಯನ್ನು. ಕುಮಾರವ್ಯಾಸ ಭಾರತ ಅಂತ ಪ್ರಸಿದ್ಧವಾದಂತಹ ಕರ್ನಾಟಕ ಭಾರತ ಕಥಾ ಮಂಜರಿ ಅಕಸ್ಮಾತ್ ಪ್ರಪಂಚದ ಕನ್ನಡ ಪ್ರಪಂಚದ ಸಾಹಿತ್ಯ ಪರಿಷತ್ ಅಂತ ಒಂದಿದ್ರೆ ಪ್ರತಿಯೊಂದು ರಾಜ್ಯದವರು ತಮ್ಮ ತಮ್ಮ ಸಾಹಿತ್ಯವನ್ನು ಪ್ರತಿನಿಧಿಸಬಹುದು ಅಂತ ಇದ್ದರೆ ಅಲ್ಲಿಗೆ ಕುಮಾರವ್ಯಾಸರನ್ನ ಕರ್ನಾಟಕ ರಾಜ್ಯ ಸರ್ಕಾರ ಕಳಿಸಬೇಕಾಗತ್ತೆ, ಪ್ರತಿನಿಧಿಯಾಗಿ ಹೋಗಯ್ಯ ನೀನು ಅಂತ. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಪನ ರೂಪನ ನತುಳ ಭುಜಬಲದಿ ಕಾದಿಗೆರಿದವನಣ್ಣ ನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ನಾದಿಮೂರುತಿ ಸಲಹೋ ಅಂತ ಕೊಂಡಾಡಿ ಕೃಷ್ಣನನ್ನು ಕೊಟ್ಟುಬಿಟ್ರು. ಅದು ಕೊಡುಗೆ. ಇನ್ನ ನೂರು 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 ವರ್ಷಗಳಾದರೂ ಕನ್ನಡಿಗರು ಕುಮಾರವ್ಯಾಸರಿಂದ ಪಕ್ಕಕ್ಕೆ ಹೋಗೋಕ್ಕಾಗಲ್ಲ. ಯಾಕೆಂದ್ರೆ ಕುಮಾರವ್ಯಾಸ ಕೊಟ್ಟಿದ್ದನ್ನು ಯಾರೂ ಕೊಡಲೇ ಇಲ್ಲ. ಅದು ಕುಮಾರವ್ಯಾಸ ಕನ್ನಡ ಭಾಷೆಗೆ, ಕನ್ನಡ ಸಂಸ್ಕೃತಿಗೆ, ಕನ್ನಡ ಕಲೆಗೆ, ಕನ್ನಡ ಚಿಂತನೆಗೆ, ಕನ್ನಡ ಸಂಹಿತೆಗೆ, ಕನ್ನಡ ಪಾತ್ರ ಪರಿಚಯಕ್ಕೆ, ಕನ್ನಡ ಸಂವಿಧಾನಕ್ಕೆ ಕೊಟ್ಟಂಥ ಮಹಾನ್ ಕೊಡುಗೆಯಾಯಿತು. ಅದು ಕುಮಾರವ್ಯಾಸ ಕೊಟ್ಟಿದ್ದು ಅಂತ ಆಯಿತು. ಉಳಿದು ಬಿಡ್ತು. ಆರುನೂರು ವರ್ಷ ಆದರೂ ಉಳ್ಕೊಂಡ್ಬಂದ್ಬಿಟ್ಟಿದೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿನಿತ್ಯ ಎಲ್ಲೇ ಹೋದ್ರೂ ನಿಮಗೆ ಕರ್ನಾಟಕ ಒಂದು ಇಪ್ಪತ್ತೈದು ಮೂವತ್ತು ಕಡೆ ಕುಮಾರವ್ಯಾಸರ ಬಗ್ಗೆ ಪ್ರಬಂಧವೋ ಚರ್ಚೆಯೋ ಉಪನ್ಯಾಸವೋ ಏನೋ ಒಂದು ನಡೀತಾ ಇರ್ತದೆ ಈಗೂನು. ಹಾಗೆ ಇಡೀ ಭಾರತಕ್ಕೆ, ಇಡೀ ಪ್ರಪಂಚಕ್ಕೆ ಏನು ಕೊಟ್ಟರು ಭಗವತ್ಪಾದರು ಅನ್ನುವುದನ್ನು ಅದು ಎಷ್ಟು ನನಗೆ ಈ ಉಳಿದ ಕಾಲ ಇದೆ ಅಷ್ಟರಲ್ಲಿ ನಾನು ಎಷ್ಟು ಅಂಶಗಳನ್ನು ಹೇಳಲಿಕ್ಕೆ ಸಾಧ್ಯವೋ ಅಷ್ಟನ್ನು ಹೇಳಲಿಕ್ಕೆ ಹೋಗ್ತಿದ್ದೀನಿ. ದಯವಿಟ್ಟು ದಾಖಲು ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಅದನ್ನು ಹೇಳಿ ಏನು ಕೊಟ್ಟರು ಭಗವತ್ಪಾದರು. ಎಲ್ಲದಕ್ಕಿಂತ ಪ್ರಧಾನವಾಗಿ, ಎಲ್ಲದಕ್ಕಿಂತ ಪ್ರಮುಖವಾಗಿ ದಾಖಲು ಮಾಡಿಕೊಳ್ಳಲೇಬೇಕಾದಂಥ ಒಂದು ಕೊಡುಗೆಯವರು ಕೊಟ್ಟರು ಅಂದರೆ ಒಂದಲ್ಲ ಬೇಕಾದಷ್ಟಿದೆ. ಸುಮ್ಮನೆ ನನ್ನ ಉಪನ್ಯಾಸದಲ್ಲಿ ಮೊಟ್ಟ ಮೊದಲನೆಯ ಕೊಡುಗೆಯನ್ನು ಅವರೇನು ಕೊಟ್ಟರು ಅಂದರೆ, ಇದನ್ನು ನಾವು ತಾತ್ವಿಕ ಮಾತುಗಳಲ್ಲಿ ಪ್ರಮೇಯ ಅಂತ ಕರೀತೀವಿ. ಪ್ರಮೇಯ ಅಂದರೆ ಒಂದು ತತ್ವ ಅಂತ ಇಟ್ಕೊಳ್ಳೋಣ, ಸದ್ಯಕ್ಕೆ ಸಾಧಿಸಬೇಕಾದ್ದು. ಮೊಟ್ಟ ಮೊದಲನೆಯ ಪ್ರಮೇಯ ಅವರು ಕೊಟ್ಟರು. ಏನು ಕೊಟ್ಟರು ಪ್ರಮೇಯವನ್ನು ಅಂದರೆ, ಅವರ ಕಾಲದ ತನಕ ಗಾಯತ್ರಿ ಚೆನ್ನಾಗಿ ಮಾತಾಡ್ತಾಳೆ. ಗಾಯತ್ರಿ ಎಲ್ಲಿದೆಯಮ್ಮ? ಈ ಗಾಯತ್ರಿ ಸಮಸ್ಯೆ ನಾನು ಜಾಸ್ತಿ ಹೊಗಳಬೇಡದಿದ್ದಷ್ಟು ಹೊಗಳಕ್ಕೆ ಶುರು ಮಾಡ್ಬಿಡ್ತಾಳೆ. ನಮ್ಮ ಶಿಷ್ಯ ಯಾಕೆ, ಆದರೆ ಎಣೆಯಿಲ್ಲದ ಶಿಷ್ಯತ್ವ ಆದ್ದರಿಂದ ಹೊಗಳೋದು ಜಾಸ್ತಿ ಅವಳು. ಭಗವತ್ಪಾದರನ್ನು ಹೊಗಳಮ್ಮ ಅಂತ ಹೇಳಿದ್ರೆ ಪ್ರಕಾಶರಾವ್ನ ಹೊಗಳಿಸಿದ್ರು ಆಕೆ ಚೆನ್ನಾಗಿ ಮಾತಾಡ್ತಾ ಹೇಳಿದ್ಲು. ಭಗವತ್ಪಾದರ ಕೊಡುಗೆಯ ಬಗ್ಗೆ ಸೂಚನೆಯನ್ನು ಕೊಟ್ಟಳು ಆಕೆ. ನಮಗೆ ಆರುನೂರ ಮೂವತ್ತೆರಡನೇ ಇಸವಿಯ ತನಕ ಅಥವಾ ಏಳ್ನೂರ ಎಂಬತ್ತೆಂಟನೇ ಇಸವಿಯ ತನಕ ನಮಗೆ ಗೊತ್ತಿದ್ದಿದ್ದು ಒಂದೇನೆ, ಋಗ್ವೇದದ ಮೊಟ್ಟ ಮೊದಲನೆಯ ಮಂತ್ರ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವಂ ಋತ್ವಿಜಂ ಹೋತಾರಂ ರತ್ನಧಾತುಮಂ ಅನ್ನುವುದರಿಂದ ಆರಂಭ ಆಗಿ ಹತ್ತು ಸಾವಿರದ ಐದುನೂರ ಐವತ್ತೆರಡು ಋಗ್ವೇದ ಮಂತ್ರಗಳು, ಎರಡು ಸಾವಿರದ ಒಂದು ನೂರ ತೊಂಬತ್ತೆಂಟು ಯಜುಸ್ಸುಗಳು, ಒಂದು ಸಾವಿರದ ಐದುನೂರ ನಲವತ್ತೊಂಬತ್ತು ಸಾಮಗಳು, ಆರು ಸಾವಿರ ಅಥರ್ವಗಳು, ಎಲ್ಲವೂ ನಮಗೆ ಹೇಳ್ತಾ ಇದ್ದಿದ್ದೇನಪ್ಪ ಅಂತ ಹೇಳಿದರೆ ಭಕ್ತಿ. ಎಲ್ಲವೂ ನಮಗೆ ಹೇಳ್ತಾ ಇದ್ದಿದ್ದೇನಪ್ಪ ಅಂದರೆ ಪ್ರಾರ್ಥನೆ. ಎಲ್ಲವೂ ನಮಗೆ ಹೇಳ್ತಾ ಇದ್ದಿದ್ದೇನಪ್ಪ ಅಂದರೆ ನಾವು ದೈವವನ್ನು ಅಂಗಲಾಚಿ ಕೇಳಬೇಕು. ತಪ್ಪಲ್ಲ, ಅದು ವೈದಿಕ ದರ್ಶನದ ನಿಲುವು. ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ ಅಗ್ನಿಮೇಳೆ ಪುರೋಹಿತಂ ಶುರುವಾಗಿದ್ದೇ ಆ ಪ್ರಾರ್ಥನೆ. ಇಷ್ಟಕ್ಕೂ ರುಚಿ ಅಂದರೆ ಸ್ತುತಿ, ಸ್ತುತಿ ಅಂದರೆ ನುತಿ, ನುತಿ ಅಂದರೆ ಪ್ರಾರ್ಥನೆ. ಭಗವತ್ಪಾದರು ಸ್ವಲ್ಪ ತಾಳಿ ಇವಾಗ ಅವರು ನಿಮ್ಮನ್ನು ಪ್ರಶ್ನೆ ಕೇಳಿದರು, ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಯಾರನ್ನು ಕುರಿತು ಪ್ರಾರ್ಥನೆ ಮಾಡ್ತಾ ಇದ್ದೀರಿ?
ನಾವು ಪಟ್ಟಿ ಕೊಟ್ವಿ, ರಾಮ ಅಂದ್ವಿ, ಕೃಷ್ಣ ಅಂದ್ವಿ, ಬ್ರಹ್ಮ ಅಂದ್ವಿ, ಈಶ್ವರ ಅಂದ್ವಿ, ಕಾತ್ಯಾಯನಿ ಅಂದ್ವಿ, ಹನುಮತಿ ಅಂತ ದೊಡ್ಡ ಪಟ್ಟಿ ಕೊಟ್ವಿ. ಭಗವತ್ಪಾದರು ಪ್ರಶ್ನೆ ಕೇಳಿದ್ರು ನಿಮ್ಮನ್ನು, ನೀವು ಕಂಡಿದ್ದೀರಾ ಅಂದರು. ನೀವು ಪಟಗಳಲ್ಲಿಯೋ ವಿಗ್ರಹಗಳಲ್ಲಿಯೋ ಬರವಣಿಗೆಯ ಮೂಲಕವೋ ವರ್ಣನೆಗೆ ಗುರಿಯಾಗಿರತಕ್ಕಂತಹ ಆಕೃತಿಗಳಿವೆಯಲ್ಲ. ಈಗ ನಮಗೆ ರಾಮರು ಆದರ್ಶ. ನಾನು ಕಂಡಿದ್ದೀನೋ ರಾಮರನ್ನ? ರಾಮರ ಬಗ್ಗೆ ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಸರ್ ಅಂತ ವಾಲ್ಮೀಕಿ ಮಹರ್ಷಿಗಳು ನಾರದರನ್ನು ಕೇಳಿದಾಗ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಅನ್ನುವತಕ್ಕಂತಹ ಹದಿನಾರು ಗುಣಗಳನ್ನು ಹೇಳಿದ್ದನ್ನು ಅಧ್ಯಯನ ಮಾಡಬೇಕಾಗಲಿ. ರಾಮ ಹೇಗಿದ್ದಾನೆ ಅಂತ ನನಗೆ ಹೇಗೆ ಗೊತ್ತು? ಗಣಪತಿ ಹೇಗಿದ್ದಾನೆ ಅಂತ ನನಗೆ ಹೇಗೆ ಗೊತ್ತು? ಒಬ್ಬ ಚಿತ್ರಕಲಾವಿದ ರಚನೆ ಮಾಡದ, ಚಿತ್ರವನ್ನು ರಚಿಸಿದ, ಬರೆದಿಟ್ಟ. ವಿಷ್ಣು ಅಂದರೆ ಹಾವಿನ ಮೇಲೆ ಮಲ್ಕೊಂಡಿರ್ತಕ್ಕಂಥ, ಈಶ್ವರ ಅಂತ ಹೇಳಿದ್ರೆ ತ್ರಿಶೂಲು, ಮೂರನೇ ಕಣ್ಣು, ವಿಭೂತಿಯು, ಇವುಗಳನ್ನು ನಾವು ನೋಡಿದ್ದೇವೆಯೇ ಆಗಲಿ ಸಾಕ್ಷಾತ್ ಈಶ್ವರನನ್ನು ವಿಷ್ಣುವನ್ನು ನೋಡಿದ್ದೀವೇನ್ರಿ ನಾವು?
ಧನ್ಯವಾದಗಳು. ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ, ಮತ್ತೆ ನೆನಪು ಮಾಡುವಂತಹ ಕೆಲಸ. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಪ್ರಸ್ಥಾನತ್ರಯಗಳಿಗೆ ಭಾಷ್ಯವನ್ನು ಬರೀತಾರೆ. ಅಂದರೆ ಬ್ರಹ್ಮಸೂತ್ರಗಳು, ದಶ ಉಪನಿಷತ್ತುಗಳು ಹಾಗೂ ತ್ರಯಗೆ ಪ್ರಪ್ರಥಮವಾಗಿ ಅದಕ್ಕೆ ಒಂದು ನೋಟ್ಸ್ ಅಂತ ನಮ್ಗೆ ಇರಲೇ ಇರಲಿಲ್ಲ. ಕೊಟ್ಟವರು ಯಾರಪ್ಪ ಅಂದ್ರೆ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಈ.